ಫ್ರೆಂಡ್ಸ್, ಇವತ್ತು ಶುಕ್ರವಾರ. ನಾನು ಫುಲ್ shopping ಮಾಡಿ ಬಂದೆ. ನಮಗೆ ಊರಿಗೆ ಹೊಸ ಮನೆಗೆ ಏನೆಲ್ಲ ವಸ್ತು ತಗೊಂಡು ಬಂದೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೇನೆ. ಸೊ full shopping, ತುಂಬ ಹೊತ್ತಿನಿಂದ shopping ಮಾಡಿ ಮಾಡಿ ಎಲ್ಲ ತಗೊಂಡು ಬಂದಿದ್ದೇವೆ. ಇದೆಲ್ಲ ಊರಿಗೆ ತಗೊಂಡು ಹೋಗಲಿಕ್ಕೆ, ಇಲ್ಲಿ ತಗೋ ಯೂಸ್ ಮಾಡಲಿಕ್ಕೆ ಅಲ್ಲ. ಸೊ ಏನೆಲ್ಲ ತಗೊಂಡು ಬಂದಿದ್ದೇನೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಏನೆಲ್ಲ ತಗೊಂಡು ಬಂದಿದ್ದೇನೆ ಅಂತ ನಿಮಗೆ ಇಲ್ಲಿಯೇ ತೋರಿಸ್ತೇನೆ. ನೋಡಿ, ಒಂದು ಪ್ಯಾಕೆಟ್, ಎರಡು ಪ್ಯಾಕೆಟ್, ಮೂರು ಪ್ಯಾಕೆಟ್, ನಾಲ್ಕು ಪ್ಯಾಕೆಟ್, ಐದು ಪ್ಯಾಕೆಟ್, ಆರು ಪ್ಯಾಕೆಟ್, ಏಳು ಪ್ಯಾಕೆಟ್. ಏಳು ಪ್ಯಾಕೆಟ್ ಕರ್ಟನ್ ತಗೊಂಡು ಬಂದಿದ್ದೇನೆ ಮನೆಗೆ ಹಾಕಲಿಕ್ಕೆ. ಇದು ತುಂಬ ಹೆವಿ ಇದೆ ಮತ್ತು ಇದು ಹೊರಗಿನಿಂದ ಒಳಗಡೆ ಬೆಳಕು ಬರಲ್ಲ, ಬ್ಲ್ಯಾಕ್ ಔಟ್ ಕರ್ಟನ್ಸ್ ಅಂತ. ನೋಡಿ ಈ ಥರ ಇದರಲ್ಲಿ ಹೊರಗಿನ ಬೆಳಕು ಏನೂ ಬರಲ್ಲ ಒಳಗಡೆ. ಸೊ ಇದು ನಮ್ಮ ಎಲ್ಲ ವಿಂಡೋಗೆ ಹಾಕಲಿಕ್ಕೆ ಇಲ್ಲಿಂದನೇ ತಗೊಂಡು ಹೋಗ್ತೇವೆ. ಯಾಕೆ ನೀವು ಅಲ್ಲೇ ಮಾಡಿಸಬಾರ್ದು ಅಂತ ಹೇಳ್ಬೋದು ನೀವು, ಬಟ್ ಏನು ಗೊತ್ತಾ, ನಮಗೆ ಅಲ್ಲಿ ಹೋಗಿ ಮಾಡಲಿಕ್ಕೆ ನನಗೆ ಇವಾಗ ಟೈಮ್ ಇಲ್ಲ, ಇಲ್ಲಿ ಮಾಡಿದ್ದೇ ಇದೆಯಲ್ಲ, ಸೊ ಅದನ್ನು ತಗೊಂಡು ಹೋಗ್ತೇನೆ. ಸೊ ಅದನ್ನೆಲ್ಲ ತಗೊಂಡು ಹೋಗ್ಬೇಕು ಇವಾಗ. ಓಕೆ, ಮತ್ತು ಇದು ತ್ರೀ ಪೀಸ್ ಕ್ವಿಲ್ಟ್ ಸೆಟ್ ಅಂತ. ಇದು ತುಂಬ ತೆಳು ಇದೆ, ಯಾಕಂದರೆ ಅಲ್ಲಿ ಕೆಲವೊಮ್ಮೆ ಎ ಸಿ ಎಲ್ಲ ಹಾಕಿ ಮಲಗುವಾಗ ಒಂಥರ ಚಳಿ ಆಗ್ತದೆ. ಎ ಸಿ ಕೂಡ ಬೇಕು, ಚಳಿ ಕೂಡ ಆಗ್ತದೆ. ಸೊ ಇದು ತುಂಬ ತೆಳುವೂ ಇದೆ. ಓಕೆ, ಇಂಥದ್ದೊಂದು ಕ್ವಿಲ್ಟ್. ಇದರಲ್ಲಿ ಎರಡು ಪಿಲ್ಲೋ ಕೇಸ್ ಕೂಡ ಇದೆ ನೋಡಿ, ಇಲ್ಲಿ ತೋರಿಸ್ತಾರೆ ನೋಡಿ, ಪಿಲ್ಲೋ ಕೇಸ್ ಇದೆ. ಮತ್ತು ಇದು ಕ್ವಿಲ್ಟ್. ಮತ್ತು ಇದು ಒಂದು ಇದು ಬಂದು ಒಂದು ಮ್ಯಾಟ್ರೆಸ್ ಪ್ರೊಟೆಕ್ಟರ್. ಓಕೆ, ಇದು ಮ್ಯಾಟ್ರೆಸ್ ಪ್ರೊಟೆಕ್ಟರ್. ಯಾಕಂದರೆ ಇದು ಮ್ಯಾಟ್ರೆಸ್ ಅಂದರೆ ನಮ್ಮ ಬೆಡ್ಡಿನ ಮೇಲೆ ನಾವು ಇದು ಪ್ರೊಟೆಕ್ಟ್ ಮಾಡೋದು. ನೋಡಿ ಈ ಥರ ಇಲ್ಲಿ ಪಿಕ್ಚರಲ್ಲಿ ತೋರಿಸ್ತಾರೆ ನೋಡಿ. ಇದು ಯಾಕೆ ಹಾಕೋದು ಗೊತ್ತುಂಟಾ? ಇವಾಗ ಕೆಲವರು ಕೆಲವರ ಮನೆಯಲ್ಲಿ ಸ್ವಲ್ಪ ಮುದುಕರು ಮತ್ತು ಮಕ್ಕಳೆಲ್ಲ ಇದ್ದರೆ ಅವರು ಏನಾದರೂ ಲಿಕ್ವಿಡ್ ಮೂತ್ರ ಇಲ್ಲದ್ರೆ ಲಿಕ್ವಿಡ್ ಏನು ಬಿತ್ತು ಅಂದರೆ ಇದು ಮ್ಯಾಟ್ರೆಸ್ಸಿಗೆ ತಾಗಿ ನಮಗೆ ಕಲೆಗಳೆಲ್ಲ ಆಗಲ್ಲ, ಇದು ಪ್ರೊಟೆಕ್ಟ್ ಮಾಡ್ತದೆ. ಇದು ತೆಗೆದು ಒಗೀಬೋದು. ಇದು ನೀರು ಎಲ್ಲ ಒಳಗೆ ಹೋಗಲಿಕ್ಕೆ ಬಿಡುವುದಿಲ್ಲ, ಅಲ್ಲೇ ಇರ್ತದೆ ಮತ್ತು ಹೀರ್ಕೊಳ್ತದೆ. ಸೊ ಇದರಿಂದ ನಮ್ಮ ಮ್ಯಾಟ್ರೆಸ್ ಏನು ಕಪ್ಪಾಗಲ್ಲ ಮತ್ತು ಏನು ಪ್ರಾಬ್ಲಮ್ ಆಗಲ್ಲ. ಇದು ಮ್ಯಾಟ್ರೆಸ್ ಪ್ರೊಟೆಕ್ಟರ್ ಅಂತ. ಇದು ನಾವು ಎರಡು ತಗೊ ಸೊ ಇದು ಎರಡು ತಗೊಂಡು ಬಂದಿದ್ದೇವೆ. ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ ನೋಡಿ, ಇಲ್ಲಿ ಒಂದಿದೆ. ಇದು ಸ್ವಲ್ಪ ಇದು ಸ್ವಲ್ಪ ಬೇರೆಯೇ ಇದೆ, ಸ್ವಲ್ಪ ಜಾಸ್ತಿ ಪ್ರೈಸ್ದು ನೋಡಿ. ಮ್ಯಾಟ್ರೆಸ್ ಪ್ರೊಟೆಕ್ಟರ್ ಎರಡು ತಗೊಂಡು ಬಂದಿದ್ದೇವೆ. ಓಕೆ, ಇದು ಇದು ಎಂತ, ಇದು ಕೂಡ ಮ್ಯಾಟ್ರೆಸ್ ಪ್ರೊಟೆಕ್ಟರೇ. ಇದು ಬೇಕಂತ ನಾನೇ ತಗೊಂಡು ಬಂದೆ. ಇದು ಸಹ ಒಂಥರ ಬೇರೆ ಟೈಪ್ ಇದ್ದು, ಅಂದರೆ ಮ್ಯಾಟ್ರೆಸ್ ಪ್ರೊಟೆಕ್ಟರೇ. ಇದು ಮೂರು ತಗೊಂಡು ಬಂದಿದ್ದೇವೆ ನಾವು. ಸೊ ಇದು ಮೂರು ಇದೆ. ಮತ್ತು ಮತ್ತು ಇಲ್ಲಿ ಬೆಡ್ಶೀಟ್ಸ್ ಇದೆ ನೋಡಿ. ಎಲ್ಲ ಸರಿಯಾಗಿ ಕಾಣಲ್ಲ ಅಂತ ನಾನು ಬೆಡ್ಶೀಟ್ ತಗೊಂಡು ಬಂದೆ. ಇದು ಇದು ಎಂತ, ಇದು ಪಿಲ್ಲೋ ಪ್ರೊಟೆಕ್ಟರ್ ಅಂತ. ಸೇಮ್ ಅದೇ ಪಿಲ್ಲೋ ಪ್ರೊ ಮ್ಯಾಟ್ರೆಸ್ ಪ್ರೊಟೆಕ್ಟರ್ ಥರ ಪಿಲ್ಲೋ ಪ್ರೊಟೆಕ್ಟರ್ ಅಂತ ಇದು. ಇದು ಯಾಕೆ ಅಂದರೆ ನೋಡಿ, ನಾವು ಮಲಗುವಾಗ ನಮ್ಮ ಬಾಯಿಂದ ಏನಾದರೂ ಸಲೈವ ಎಲ್ಲ ಕೆಳಗಡೆ ಬೀಳ್ತದಲ್ಲ ನಮ್ಮ ಪಿಲ್ಲೋಗೆ, ಅದು ಬಿದ್ದು ಅಲ್ಲೇ ಕಲೆಗಳಾಗ್ತದಲ್ಲ, ಒಂಥರ ಎಲ್ಲೋ ಎಲ್ಲೋ ಎಲ್ಲೋ. ಸೊ ನಮಗೆ ಪಿಲ್ಲೋ ಬಿಸಾಡೋದಕ್ಕಿಂತ ಇದು ಪ್ರೊಟೆಕ್ಟರ್ ಹಾಕಿದರೆ ಇದು ತೆಗೆದು ಒಗೀಬೋದು. ಸೊ ಇದು ಪಿಲ್ಲೋ ಪ್ರೊಟೆಕ್ಟರ್. ಓಕೆ, ಇದು ನಮಗೆ ಮೊದಲೆಲ್ಲ ಗೊತ್ತಿರಲಿಲ್ಲ ರೀ, ನಾನು ಇವಾಗ ಎಲ್ಲ ಇದು ನೋಡೋದು. ಸೊ ಇದೊಂದೆರಡು ತಗೊಂಡು ಬಂದಿದ್ದೇನೆ. ಮತ್ತು ಇದೆಲ್ಲ ಪಿಲ್ಲೋ ಕೇಸ್. ಪಿಲ್ಲೋ ಕೇಸ್ ಅಂದರೆ ಪಿಲ್ಲೋಗೆ ಹಾಕಲಿಕ್ಕೆ ಕವರ್. ಓಕೆ, ಪಿಲ್ಲೋ ಕವರ್. ಮತ್ತು ಇದೊಂದು bedsheet, pitted bedsheet. Pitted bedsheet ಇದ್ದರೆ ಒಳ್ಳೆಯದು ಹಾಕಲಿಕ್ಕೆ. ಜಸ್ಟ್ ಎಳೆದು ಅದರ ಕಾರ್ನರ್ಗೆ ಎಳೆದು ಹಾಕಿದರೆ ಆಯಿತು. ಸೊ ಅದನ್ನೊಂದು ಎರಡು ತಗೊಂಡು ಬಂದಿದ್ದೇನೆ ನಾನು. ನೋಡಿ, ಇದು ಇದೆಲ್ಲ homecenter ಇಂದ. ಓಕೆ, ಮತ್ತು ಇನ್ನೊಂದು ವೈಟ್ ತಗೊಂಡು ಬಂದಿದ್ದೇನೆ ಪಿಲ್ಲೋ ಕೇಸ್. ಇದೆಲ್ಲ ನಿಮಗೆ ಇಲ್ಲಿ ಸಿಗೋಲ್ವಾ ಅಂತ ಹೇಳ್ಬೋದು, ಬಟ್ ನಮಗೆ ಈ ಕ್ವಾಲಿಟಿದು ಅಲ್ಲಿ ಸಿಗೋಲ್ಲ. ಸೊ ಇದು cotton parcel pitted sheet. Okay, so ಇದು ಕೂಡ ಇದು ಸೇಮ್. ಎರಡು ಎಷ್ಟು ತಗೊಂಡು ಬಂದಿದ್ದೇನೆ, ಎರಡು ಪಿಲ್ಲೋ ಕೇಸ್, ಎರಡು ಪಿಲ್ಲೋ ಕೇಸ್, ಎರಡು ಮ್ಯಾಟ್ರೆಸ್, ಇದು ಬೆಡ್ಶೀಟ್, ಎರಡು ವೈಟ್ ಬೆಡ್ಶೀಟ್, ಒಂದು ವೈಟ್ ಬೆಡ್ಶೀಟ್, ಒಂದು ಎರಡು ಇದು ಎಂತ ಆ್ಯಶ್ ಕಲರ್ ಗ್ರೇ, ಎರಡು ಎರಡು ಪಿಲ್ಲೋ ಕೇಸ್ ಮತ್ತು ಎರಡು ಪಿಲ್ಲೋ ಪ್ರೊಟೆಕ್ಟರ್ ಅಂತ. ಸೊ ಇದು ಇಷ್ಟು ತಗೊಂಡು ಬಂದಿದ್ದೇನೆ. ಮತ್ತೆ ಏನು ತಗೊಂಡು ಬಂದಿದ್ದೇನೆ, ಮತ್ತೆ ಸಹ ತಗೊಂಡು ಬಂದಿದ್ದೇನೆ. ಹಾಂ, ಅದು ಎರಡು ಕಿಚನಿಗೆ ಕಿಚನ್ ಟವೆಲ್ ಅಂತ ಎರಡು ತಗೊಂಡು ಬಂದಿದ್ದೇನೆ. ಮತ್ತು ಇನ್ನೂ ಸಹ ಇದೆ ರೀ, ತುಂಬ ಇದೆ ನೋಡಿ, ಏನೆಲ್ಲ ತಗೊಂಡು ಬಂದಿದ್ದೇನೆ ನಿನ್ನೆ. ಇದು ನಾನು ಹೋಗಿ ಮಾರ್ಕ್ ಆ್ಯಂಡ್ ಸ್ಪೆನ್ಸರಿಗೆ ಇಲ್ಲ, ಮೊದಲು ಇದು ತೋರಿಸ್ತೇನೆ. ಇದು ಇದು ಗ್ಲಾಸ್ ಇದು ಎಂತ ಗೊತ್ತುಂಟಾ, ಇದು ಬ್ರಷ್ ಎಲ್ಲ ಇಡಲಿಕ್ಕೆ ಒಂದು ಗ್ಲಾಸ್. ಇದು ಗ್ಲಾಸ್ ಇದ್ದು ನನ್ನ ಕೈಯಲ್ಲಿ ಇದು ಒಡೆಯುತ್ತದೆ, ನನ್ನ ಮಗಳು ಚೂಸ್ ಮಾಡಿದ್ದು ಅವಳಿಗೆ. ನೋಡಿ ಈ ಥರ ಇದೆ ಬ್ರಷ್ ಎಲ್ಲ ಇಡಲಿಕ್ಕೆ, ಈ ಥರ ಇದೆ. ಓಕೆ, ಇದು ನಾನು ಯೂಸ್ ಮಾಡೋಲ್ಲ, ಇದು ಇಡ್ತೇನೆ ಇವಾಗ. ಅದು ಅಲ್ಲಿ ತನಕ ಹೋದರೆ, ಮಂಗಳೂರು ತನಕ ಹೋದ್ರೇ ಒಳ್ಳೆಯದು. ಮತ್ತು ಇದು ಸಾಬೂನು ಇಡಲಿಕ್ಕೆ ಅವರ ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೇಮ್ ಗ್ಲಾಸ್ ಇದ್ದೇ ಪ್ಯಾಕಿಂಗು. ಇದು ಸಾಬೂನು ಇಡಲಿಕ್ಕೆ ಸೋಪ್ ಸೋಪ್ ಟ್ರೇ ಹೇಳ್ತಾರಲ್ಲ, ಎಂತ ಹೇಳ್ತಾರೆ ನೋಡಿ, ಸಾಬೂನು ಇಡಲಿಕ್ಕೆ ಇದು. ಓಕೆ, ಇದು ತಗೊಂಡು ಬಂದೆ. ಮತ್ತು ಇಲ್ಲಿ ಉಳಿತದೆ ಅಂತ. ಓಕೆ, ಮತ್ತು ಈ ಅಂಗಡಿಗೆ ಹೋಗಿ ಎಮ್ ಆ್ಯಂಡ್ ಎಸ್ ಅಂತ ಮಾರ್ಕ್ ಆ್ಯಂಡ್ ಸ್ಪೆನ್ಸರ್ ಅಂಗಡಿಗೆ ಹೋಗಿ, ಇದು ನಮಗೆ ಲೇಡೀಸಿಗೆ ಬೇಕಾದ ವಸ್ತು. ಮತ್ತು ನನ್ನ ಸಾಕ್ಸ್ ಹೋಗಿತ್ತು, ಒಂದು ನಾಲ್ಕೈದು ಪೇರ್ ಸಾಕ್ಸ್ ತಗೊಂಡು ಬಂದೆ. ಮತ್ತು ನೋಡಿ, ಇದು ಎಲ್ಲ ನಾನು ಬೆಳಿಗ್ಗೆ ಲೂಲುಗೆ ಹೋಗಿ ತಗೊಂಡು ಬಂದದ್ದು. ಇದೆಲ್ಲ ಕಾಮನ್ ನಾವು ತಗೊಂಡೋಗೋದು ಯೂಸ್ ಮಾಡಲಿಕ್ಕೆ. ಮತ್ತು ಟೂತ್ಪೇಸ್ಟ್ ಯೂಸ್ ಮಾಡಲಿಕ್ಕೆ, ಮತ್ತು ಟೀ ಪೌಡರ್ ಟೀ ಪೌಡರ್ ಮತ್ತು ಮಿಲ್ಕ್ ಪೌಡರ್ ಕೂಡ ತಗೊಂಡೆ. ಯಾಕಂದರೆ ಅಲ್ಲಿ ಹೋಗಿ ನನಗೆ ಅರ್ಜೆಂಟಿಗೆ ಟೀ ಮಾಡಲಿ ಮಾಡಬೇಕಾದ್ರೆ ಎಂತ ಗೊತ್ತುಂಟ, ಹಾಲು ತಗೊಂಡು ಬರಲಿಕ್ಕೆಲ್ಲ ಟೈಮ್ ಇಲ್ಲ. ಓಕೆ, ಸೊ ಅದನ್ನು ತಗೊಂಡು ಬಂದೆ. ಮತ್ತು ಆ್ಯಸ್ ಯೂಶ್ವಲ್ ಕ್ರೀಮು, ಕೆಲವು ಕೊಡಲಿಕ್ಕೆ, ಕೆಲವು ನನಗೆ ಯೂಸ್ ಮಾಡಲಿಕ್ಕೆ. ನೋಡಿ ಕ್ರೀಮು ನಿವಿಯಾ ಸಾಫ್ಟ್ ಅಂತ. ಮತ್ತು ಇದು ಫೇರಿ ನನಗೆ ಪಾತ್ರೆ ತೊಳಿಲಿಕ್ಕೆ ಎಲ್ಲ ಸಿಗುತ್ತೆ ಇಂಡಿಯಾದಲ್ಲಿ, ಬಟ್ ನಾನು ಇಲ್ಲಿಂದ ತಗೊಂಡು ಹೋಗೋದು ಯಾಕಂದರೆ ಸುಮ್ಮನೆ. ಮತ್ತು ಒಂದು ಇದು ಬಾದಾಮ್ ತಗೊಂಡು ಬಂದೆ, ಯಾರಿಗಾದರೂ ಕೊಡಲಿಕ್ಕೆ ಅಂತ. ಸೊ ಮತ್ತೆಂತ ಇದರಲ್ಲಿ ಇಷ್ಟ ಆಯಿತು. ಮತ್ತು ಇದೊಂದು ನಮಗೆ ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ ಇದು ವೇಯಿಂಗ್ ಸ್ಕೇಲ್ ಇದು. ಓಕೆ, ಇದರ ಮೇಲೆ ನಿಂತರೆ ನಾವು ಎಷ್ಟು ಭಾರ ಇದ್ದೇವೆ ಅಂತ ಗೊತ್ತಾಗುತ್ತೆ. ಮತ್ತು ಒಂದು ಹೇರ್ ಡ್ರೈಯರ್, ಅದು ನನಗೆ ಪರ್ಸನಲ್ ಯೂಸಿಗೆ. ಓಕೆ, ಇದು ಒಂದು ಹೇರ್ ಡ್ರೈಯರ್ ತಗೊಂಡು ಬಂದೆ. ಶಬ್ದ ಜೋರಿದೆ ಅಲ್ವಾ, ಪ್ಲಾಸ್ಟಿಕ್ಕಿದ್ದು ಹೇರ್ ಡ್ರೈಯರ್. ಇದು ನನಗೆ ಒಂದು ಹೇರ್ ಡ್ರೈಯರ್. ಓಕೆ, ಯಾಕಂದರೆ ಅರ್ಜೆಂಟಾಗಿ ತಲೆ ತೊಳೆದು ಹೊರಗಡೆ ಹೋಗುವಾಗ ಹೇರ್ ಡ್ರೈಯರ್ ಇದ್ದರೆ ಒಳ್ಳೆಯದು. ಮತ್ತು ಇನ್ನೊಂದು ನನಗೆ ಬೇಕಾದ ವಸ್ತು ತಗೊಂಡು ಬಂದೆ ನೋಡಿ. ಇದು ನನಗೆ ಕಿಚನಲ್ಲಿ ತುಂಬ ಇಂಪಾರ್ಟೆಂಟ್ ವಸ್ತು. ಓಕೆ, ಕತ್ತರಿ, ಕತ್ತರಿಯಲ್ಲಿ ಎಂತ ಹೇಳ್ತಾರೆ ಇದಕ್ಕೆ? ಹೌದು, ಕತ್ತರಿ, ಸೀಸರ್. ಸೊ ಇದರಲ್ಲಿ ನನಗೆ ಚಿಕನ್ ಕಟ್ ಮಾಡ್ಬೋದು, ಫಿಶ್ ಕಟ್ ಮಾಡ್ಬೋದು, ಎಂತ ಸಹ ಕಟ್ ಮಾಡೋದು. ತುಂಬ ಸ್ಟ್ರಾಂಗ್ ಇದೆ, ತುಂಬ ಎಕ್ಸ್ಪೆನ್ಸಿವ್. ಇದನ್ನೊಂದು ನನಗೆ ಅರ್ಜೆಂಟ್ ಅಂದರೆ ಬೇಕೇ ಇತ್ತು. ಸೊ ಇದನ್ನು ತಗೊಂಡು ಬಂದೆ ಈ ದುಕಾನಿಂದ, ತವೋಲ. ಸೊ ಇಷ್ಟೆಲ್ಲ ವಸ್ತುಗಳನ್ನು ನಿನ್ನೆ ನಾವು ತಗೊಂಡು ಬಂದು ದುಡ್ಡೆಲ್ಲ ನೀರಿನಲ್ಲಿ ಹಾಕಿ ಬಂದ ಹಾಗೆ, ನೀರಿನ ಹಾಗೆ ಖರ್ಚು ಮಾಡಿ ಬಂದೆವು, ನಾನು, ನನ್ನ ಮಗಳು. ಸೊ ಇದರಲ್ಲಿ ಫೇವರೇಟ್ ಇದು ನನಗೆ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಹೇಗೆ ಅನಿಸಿತು ನನ್ನ ಎಲ್ಲ ಪರ್ಚೇಸಿಂಗ್ ನೋಡಿ? ಎಷ್ಟು ಪರ್ಚೇಸ್ ಮಾಡಿದ್ದೀನಲ್ಲ, ಇದೆಲ್ಲ ನಮ್ಮ ಹೊಸ ಮನೆಗೆ ಯೂಸ್ ಮಾಡಲಿಕ್ಕೆ. ಇದನ್ನೆಲ್ಲ ತಗೊಂಡೋಗಬೇಕು. ನಮಗೆ ಮೂವತ್ತು ಕೆ ಜಿ ಮಾತ್ರ ತಗೊಂಡೋಗಲಿಕ್ಕೆ, ಬಟ್ ಇದು ತುಂಬ ಹೆವಿ ಇದೆ. ಒಂದೊಂದೇ ಐದೈದು ಕೆ ಜಿ ಇದೆ. ಮತ್ತು ನಮ್ಮ ಬಟ್ಟೆ ಎಲ್ಲ ತಗೊಂಡೋಗ್ಲಿಕ್ಕಿದೆ. ಸೊ ಎಂತ ಮಾಡೋದು ಗೊತ್ತಿಲ್ಲ, ನೋಡುವ ಹೇಗಾಗುತ್ತೆ ಅಂತ. ನಾವು ಎರಡು ಮೂರು ಮಂದಿ ಇದ್ದೇವಲ್ಲ, ಸೊ ಶೇರ್ ಮಾಡಿ ತಗೊಂಡು ಹೋಗ್ತೇವೆ. ಹೇಗಿದೆ ನನ್ನ ವಿಡಿಯೋ? ನಿಮಗೆ ಎಲ್ಲ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಏನಾದರೂ ಕಮೆಂಟ್ಸ್ ಇದ್ದರೆ ಕೊಡಿ, ಆಯಿತಾ? Thank you for watching. Thank you. See you in next video. Bye bye..